ಸ್ನೇಹಿತರೆ ನಮಸ್ಕಾರ. ಇಲ್ಲೊಬ್ಬ ರೈತರ ತೋಟವನ್ನು ನೋಡ್ತಾ ಹೋದರೆ ತೋಟದಲ್ಲಿ ಆಲ್ಮೋಸ್ಟ್ ಸಾಕಷ್ಟು ಗಿಡಗಳು ಸತ್ತೋಗಿದ್ದಾವೆ, ನೀರಿಲ್ಲದೆ ಒಣಗೋಗಿದ್ದಾವೆ. ಕೆಲವೊಂದು ಗಿಡಗಳು ಮಾತ್ರ ಬದುಕಿದ್ದಾವೆ. ಈ ಥರ ನೀರು ಕಡಿಮೆ ಆದ ನಂತರ ಗಿಡಗಳು ಮೇಲ್ಗಡೆ ಸಣ್ಣ ಆಗ್ತಾ ಹೋಗ್ತವೆ, ಕೆಳಗಡೆ ದಪ್ಪ ಇರ್ತವೆ. ನೀರು ಚೆನ್ನಾಗಿದ್ದಂಥ ಟೈಮಲ್ಲಿ ಬೆಳೆದಂಥ ರೀತಿ ಇದು, ನೀರು ಕಡಿಮೆ ಆದಂಥ ನಂತರ ಬೆಳೆದಿರ್ತಕ್ಕಂಥ ರೀತಿ. ಇಲ್ಲಿ ಸಾಕಷ್ಟು ಗಿಡಗಳು ಅದೇ ಥರ ಆಗ್ತಾ ಹೋಗಿವೆ. ಇಲ್ಲಿ ಸಣ್ಣ ಆಗಿದೆ, ಇಲ್ಲಿ ಕೆಳಗಡೆ ಚೆನ್ನಾಗಿದೆ, ದಪ್ಪ ಇದೆ. ಈ ಥರ ನೀರಿನ ಕೊರತೆ ಉಂಟಾಗಿ ಅಡಿಕೆ ತೋಟಗಳು ಸಾಕಷ್ಟು ಹಾಳಾಗ್ತಾ ಹೋಗಿದ್ದಾವೆ. ಆಮೇಲೆ ಬಿಸಿಲಿನ ತಾಪಮಾನಕ್ಕೆ ಮರಗಳೆಲ್ಲ ಯಾವ ಥರ ಕೊರೆತ ಹೊಂದಿದ್ದಾವೆ ಅಂದರೆ, ಇದು ಈ ಗಿಡ ನೋಡ್ಬೋದು ನೀವು. ಇಲ್ಲವೇ ಇಲ್ಲ ಆಲ್ಮೋಸ್ಟ್ ಆಲ್ ಇದು ಈ ಈ ತೋಟದಲ್ಲಿ ಸಾಕಷ್ಟು ಗಿಡ ಸತ್ತೋಗ್ಬಿಟ್ಟಿದ್ದಾವೆ, ಒಣಗೋಗ್ಬಿಟ್ಟಿದ್ದಾವೆ. ಕೆಲವೊಂದಷ್ಟು ಗಿಡಗಳು ಮಾತ್ರ ಬದುಕಿದ್ದಾವೆ. ಇದು ನೀರಿದ್ದರೂ ನೀರು ಸಮರ್ಪಕವಾಗಿ ಪೂರೈಕೆ ಆಗ್ತಾ ಇಲ್ಲ ಅನಿಸ್ತೈತಿ ಈ ತೋಟಕ್ಕೆ. ಸಂಪೂರ್ಣ ತೋಟನೇ ಆ ಥರ ಆಗಿದೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಬಿಸಿಲಿನ ತಾಪಕ್ಕೆ ಯಾವ ಥರ ಗಿಡಗಳೆಲ್ಲ ಸುಟ್ಟೋಗಿದ್ದಾವೆ ಅನ್ನೋದಾದ್ರೆ, ಆಲ್ಮೋಸ್ಟ್ ಅಲ್ಲಿ ತೋಟದಲ್ಲಿ ಸಾಕಷ್ಟು ಗಿಡಗಳು ಹೋಗಿದ್ದಾವೆ. ಇವೆಲ್ಲ ರಿಕವರಿ ಆಗೋದು ಭಾಳ ಕಷ್ಟ.